ಅರೆಸ್ಟ್ ಮಾಡ್ತೀನಿ, ಅದು ಮಾಡ್ತೀನಿ ಅಂತ ಹೇಳಂತಾರ. ಅವರು MLA Yatnal ಅದು ಯಡಿಯೂರಪ್ಪ ಅಂದ ಹಗರಣ ತೆಗಿತೇನೆ ಅಂತಾರ. ಅವ್ರ ತೆಗಿಯಂತಿಲ್ಲ.
ಹ್ಞೂ
5 ಗ್ಯಾರಂಟಿ ಕೊಟ್ಟಾರ ಇವರು, ಗೃಹಲಕ್ಷ್ಮಿ, ಬಸ್ ಫ್ರೀ ಎಲ್ಲ. ಇಂಥ ನಾಯಕಂಗೆ ಒಳಗೆ ಹಾಕ್ತೀನಿ ಅನ್ನೋ ಅಂತಾರ. ಯತ್ನಾಳ ಹೇಳ್ತಾನೆ ಅವ್ರದ್ದು ಅದು ವಿಜೇಂದ್ರದ ಹಗರಣ ಐತಿ, ಅದಕ್ಕೆ ಇದು ಮಾಡೋ ನಮ್ಮ ರಾಜ್ಪಾಲ್ ಅವರು ಅದು ಮೊದಲು ಮಾಡ್ಬೇಕು. ಬೊಮ್ಮಾಯಿ ಕಾಲದಲ್ಲಿ ಆಗೈತಿ ಅದು.
ಹ್ಞೂ
ಯಾರು ಮಾಡ್ಯಾರ ಅವ್ರಿಗೆ ಅರೆಸ್ಟ್ ಮಾಡ್ಬೇಕು. ಇಂಥ ಲೋಕಪ್ರಿಯ ಮುಖ್ಯಮಂತ್ರಿಗೆ ಇವರು ಟಾರ್ಚರ್ ಮಾಡವಂತಾರ.
ಹ್ಞೂ
ಜನ ಸುಮ್ ಕುಂದ್ರಂಗಿಲ್ಲ ಅವ್ರ ಬಗ್ಗೆ.
ಈಗ ನೀವು ಎಲ್ಲರೂ ಸೇರಿ ಇವತ್ತು ಮನವಿ ಕೊಟ್ಟಿದ್ದೀರಿ.
ಹಾಂ, ಮನವಿ ಕೊಟ್ಟಿದ್ವಿ.
ಹಾಂ, ಏನು ಈಗ ಇದು ಮನವಿ ಕೊಡ್ತೀರಿ, ಈ ಥರ ಎಲ್ಲ ಹೋರಾಟ ಮಾಡಿ, ಸಪೋಸ್ ನಿಮ್ಗೆ ಅದು ಇದಾಗಲಿಲ್ಲ, ಮುಂದಿನ ನಡೆ ಹೆಂಗಿರುತ್ತೆ ನಿಮಗೆ?
ಮುಂದೆ ನಾವು ಹೋರಾಟ, ಇವರು ಉದ್ದು ಹೋರಾಟ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಸಿದ್ದರಾಮಯ್ಯ ಏನಾರ ಇವ್ರು ಮಾಡಿದ್ರೆ ಇಡೀ ರಾಜ್ಯನ ಕರ್ನಾಟಕನ ಹೋರಾಟ ಮಾಡೋಕೆ ರೆಡಿ.
ನಿಮ್ಮ ಹೆಸರು?
ಮಲ್ಲಿಕ್ ಅಂತ.
ಸರಿ, ಏನು ಇವತ್ತು ಎದ್ರ ಬಗ್ಗೆ ಮನವಿ ಕೊಟ್ರಿ, ಏನು?
ಸರ್, ಇವತ್ತಿನ ದಿವಸ ನಮ್ಮೇನು ಸವಣೂರು ತಾಲೂಕಾ ಅಹಿಂದ ಸಮುದಾಯದ ಎಲ್ಲ ಮುಖಂಡರು ಹಾಗೂ ಎಲ್ಲ ಸಮುದಾಯದ ಬಂಧುಗಳು ಸೇರಿ, ಇಷ್ಟೇ ಅಲ್ಲದೆ ಇನ್ನು ಮೇಲ್ವರ್ಗದ ಬಡ ಜನರು ಸಹಿತ ಎಲ್ಲರೂ ಈ ಒಂದು ಪ್ರತಿಭಟನೆಯಲ್ಲಿ ಸೇರಿ ಏನು ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ಈ ಕೇಂದ್ರ ಸರ್ಕಾರದ BJP ಸರ್ಕಾರ ರಾಜ್ಯಪಾಲರನ್ನು ರಾಜ್ಯ ಭವನವನ್ನು ದುರ್ಬಳಕೆಯನ್ನು ಮಾಡಿಕೊಂಡು ಅದೇನು ಪ್ರಾಸಿಕ್ಯೂಷನ್ ಕೊಟ್ಟಿದೆ ಒಂದು ಮೂಡ ಹಗರಣದಲ್ಲಿ, ಅದಕ್ಕೆ ಮೂಡ ಹಗರಣಕ್ಕೂ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೂ ಯಾವುದೇ ರೀತಿಯ ಒಂದು ಸಂಬಂಧ ಇಲ್ಲ. ಯಾಕಂದರೆ ಅವರ ಅಧಿಕಾರ ಅವಧಿಯಲ್ಲಿ ಆದಂಥ ಒಂದು ಯಾವುದೇ ಪ್ರಕರಣ ಅಲ್ಲ ಅದು. ಇಲ್ಲ ಸಲ್ಲದ ಸುಮದ ಅವರ ಜನಪ್ರಿಯತೆಯನ್ನು ಕಮ್ಮಿ ಮಾಡಲು ಮುಂದೆ ಎಲ್ಲಿ ಸಿದ್ದರಾಮಯ್ಯರ ಜನಪ್ರಿಯತೆ ರಾಷ್ಟ್ರ ಮಟ್ಟಕ್ಕೆ, ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೆಚ್ಚಾಗಿ ಈ ದೇಶದ ಒಂದು ಚುಕ್ಕಾಣಿಯನ್ನು ಹಿಡಿತಕ್ಕಂಥ ವ್ಯವಸ್ಥೆ ಹಾಗೂ ಕಾಂಗ್ರೆಸ್ನ ಪರ ಜನ ಒಲವು ಕೊಡ್ತಾರ, ಅವ್ರು ಕೊಟ್ಟಂಥ ಯೋಜನೆಗಳಿಂದ ಹೆದರಿ ಏನು ಸನ್ಮಾನ್ಯ ಸಿದ್ದರಾಮಯ್ಯನವರು ಬಡವರಿಗೆ ಒಂದೊಂದು ಒಳ್ಳೆಯ 5 ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಆ ಗ್ಯಾರಂಟಿ ಯೋಜನೆಗಳು ಇವತ್ತು ರಾಜ್ಯದ ಎಲ್ಲ ಬಡವರಿಗೂ ಇವತ್ತು ಈ ನಮ್ಮ ತಾಲೂಕಿನಲ್ಲಿ ಗೃಹಲಕ್ಷ್ಮಿ ಅಂತಕ್ಕಂಥ ಯೋಜನೆ 40,000 ಫಲಾನುಭವಿಗಳು ಅರ್ಜಿ ಹಾಕಿದ್ದಾರೆ. ಅದರಲ್ಲಿ 38,600 ಫಲಾನುಭವಿಗಳನ್ನಾಗಲೇ ತಲುಪಿದೆ. ಇನ್ನು ಕೆಲವೇ ಕೆಲವು ಅನೇಕ GST ಕಾರಣದಿಂದ ಈ ರೀತಿ ಏನು 100ಕ್ಕೆ 100 ತಮ್ಮ ಯೋಜನೆಗಳನ್ನು ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಯೋಜನೆಗಳನ್ನು ಕೊಟ್ಟು ಇವತ್ತೇನು ಜನರ ಮನಸ್ಸನ್ನು ಗೆದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ಜನಪ್ರಿಯತೆಯನ್ನು ಕುಗ್ಗಿಸಲು ಈ ಹುನ್ನಾರ ನಡೀತಾ ಇದೆ. ಅದಕ್ಕಾಗಿ ನಾವೆಲ್ಲ ಅಹಿಂದ ವರ್ಗದ ಒಬ್ಬ ನಾಯಕನನ್ನು ಇವರು ಟಾರ್ಗೆಟ್ ಮಾಡಿದ್ದಾರೆ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಇವತ್ತೇನಾದರೂ ತಾವು ಅಹಿಂದ ವರ್ಗದ ಅಹಿಂದ ನಾಯಕರನ್ನು ಟಾರ್ಗೆಟ್ ಮಾಡಿ ತಾವೇನು ಅದು ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ತಮ್ಮಲ್ಲಿರ್ತಕ್ಕಂಥ ಅಧಿಕಾರವನ್ನು ಇವತ್ತು ED ಆಗಲಿ, IT ಆಗಲಿ, ಇಲ್ಲ ಏನೇನೋ ಅನೇಕ ಅಧಿಕಾರಗಳನ್ನ ದುರ್ಬಳಕೆಯನ್ನು ಮಾಡ್ತೀರಿ, ಇದೇನಾದರೂ ಮಾಡಿದರೆ ಮುಂದೆ ಅಹಿಂದ ವರ್ಗ ಸುಮ್ಮನಿರಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಕೊಡೋದ್ರ ಮೂಲಕ ಆ ಭ್ರಷ್ಟ BJP ನಾಯಕರ ವಿರುದ್ಧ ಅನೇಕ ಪ್ರಕರಣಗಳು ಇವತ್ತು ರಾಜ್ಯಪಾಲರ ಮುಂದಿವೆ. ಅವನ್ನು ಹೊರಗೆ ತಂದು ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಡಬೇಕು ಅವರು. ಅದನ್ನು ಬಿಟ್ಟು ಯಾವುದೇ ಒಂದು ಸುಮ್ಮನೆ ಹಾದಿಯಾಗಿ ಹೋಗ್ತಕ್ಕಂಥ ಒಬ್ಬ ಯಾರೇ ಅರ್ಜಿ ಕೊಟ್ಟರೆ ಅದಕ್ಕೆ ಅಷ್ಟು ಮಹತ್ವವನ್ನು ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅದನ್ನು ವಿಚಾರಣೆಯನ್ನು ಮಾಡಬೇಕು, ಅದು ಸತ್ಯಾಸತ್ಯತೆಯನ್ನು ತಿಳಿಯಬೇಕು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ
ಇದು ಈಗ ಯಾರ ತಂಡ ಅಥವಾ ಯಾರ ಸಮ್ಮುಖದಲ್ಲಿ ಈ ಅರ್ಜಿ ಕೊಟ್ಟಿದ್ರಲ್ಲ ನೀವು, ಯಾರು ಅಂದರೆ ಇಂಥ ನಾಯಕತ್ವ ಮುಖಂಡನೋ ಅಥವಾ ಹಿಂಗೆ ಒಂದು ಸಮುದಾಯನೋ?
ಇದು ಎಲ್ಲ ಹಿಂದೂ ಸಮುದಾಯಗಳು ಇದರಲ್ಲಿದ್ದಾರೆ.
ಹಿಂದೂ ಸಮುದಾಯಗಳು ಸೇರಿ ಕೊಟ್ಟಿರ್ತಕ್ಕಂಥ.
ಎಲ್ಲ ಇವತ್ತು ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗದವರು, ಶೋಷಿತರು, ಎಲ್ಲ ಬಡವರು ಸಹಿತ ಇದರಲ್ಲಿ ಭಾಗಿಯಾಗಿದ್ದಾರೆ.
ಹ್ಞೂ.
ಎಲ್ಲ ಹಿಂದುಳಿದ ವರ್ಗ, ದಲಿತ, ಹಿಂದೂ ಸಮುದಾಯಗಳ ಮುಖಂಡರ ಒಂದು ನೇತೃತ್ವದಲ್ಲಿ ಇವತ್ತು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ.
ಓಕೆ, ನಿಮ್ಮ ಹೆಸರು?
ಸುಭಾಷ್ ಮಜ್ಜಿಗೆ ಅಂತ.